ಜೈ ಹಿಂದ್ ಸ್ನೇಹಿತರೆ, ಮುಂಬರುವ ಎಲ್ಲ ಪರೀಕ್ಷೆಗಳಿಗೆ ಒಂದು ರಾಮಬಾಣದಂಥ ಸೆಷನ್ ತಗೊಂಡು ಬಂದಿದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಪ್ರೆಸಿಡೆಂಟ್ಸ್ ಆಫ್ ಇಂಡಿಯಾ, ಭಾರತದ ರಾಷ್ಟ್ರಪತಿಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯು ರಾಷ್ಟ್ರಪತಿಗಳ ಅಧಿಕಾರಾವಧಿಯ ಬಗ್ಗೆ ತಿಳಿಸುತ್ತೆ? ಅಧಿಕಾರ ಅವಧಿಯ ಬಗ್ಗೆ ತಿಳಿಸುತ್ತೆ. ಸರಿಯಾದ ಉತ್ತರ ಆರ್ಟಿಕಲ್ ಫಿಫ್ಟಿ ಸಿಕ್ಸ್. ಸಂವಿಧಾನದ ವಿಧಿ ಐವತ್ತಾರು ರಾಷ್ಟ್ರಪತಿಗಳ ಅಧಿಕಾರದ ಅವಧಿಯ ಬಗ್ಗೆ ತಿಳಿಸುತ್ತೆ. ಸಂವಿಧಾನದ ಐದನೇ ಭಾಗದಲ್ಲಿ ಸಂವಿಧಾನದ ಐದನೇ ಭಾಗದಲ್ಲಿ ರಾಷ್ಟ್ರಪತಿಗಳ ಬಗ್ಗೆ ಅವರಿಗೆ ರಿಲೇಟೆಡ್ ಆಗಿರುವಂತಹ ವಿಧಿಗಳನ್ನು ನೀಡಲಾಗುತ್ತೆ. ಸಂವಿಧಾನದ ಐದನೇ ಭಾಗದಲ್ಲಿ ಐವತ್ತೆರಡರಿಂದ ಎಪ್ಪತ್ತೆಂಟರವರೆಗಿನ ವಿಧಿಗಳು, ಆರ್ಟಿಕಲ್ಗಳು ಆರ್ಟಿಕಲ್ಗಳು ರಾಷ್ಟ್ರಪತಿಯವರ ಬಗ್ಗೆ ಹೇಳುತ್ತೆ. ಸೊ ಐವತ್ತೆರಡರಿಂದ ಎಪ್ಪತ್ತೆಂಟನೇ ವಿಧಿಗಳವರೆಗೆ ಆ ರಾಷ್ಟ್ರಪತಿಗಳ ಬಗ್ಗೆ ಹೇಳುತ್ತೆ. ಅದರಲ್ಲೂ ಐವತ್ತಾರನೇ ವಿಧಿ ಇವರ ಅಧಿಕಾರಾವಧಿಯ ಬಗ್ಗೆ ತಿಳಿಸುತ್ತೆ. Option D is the right answer. ರಾಷ್ಟ್ರಪತಿಗಳ ಮಹಾಭಿಯೋಗ ಪ್ರಾರಂಭ ಮಾಡೋದು ಕೆಳಗಿನ ಯಾವ ಸಭೆಯಿಂದ? ಸರಿ ಉತ್ತರ ಜಂಟಿ ಅಧಿವೇಶನ ಅಂತಿದೆ. ಆಕ್ಚುಲಿ ಇದು ಎರಡೂ ಸದನದಿಂದ, ಎರಡೂ ಸದನಗಳಲ್ಲಿ ಎಲ್ಲಿ ಬೇಕಾದರೂ ಪ್ರಾರಂಭ ಮಾಡ್ಬೋದು. ಯಾವ ರೀತಿಯಾಗಿ ಆಗುತ್ತೆ ಅಂತ ಕೇಳಿದ್ರೆ ಆರ್ಟಿಕಲ್ ಅರವತ್ತೊಂದು ಇದೆಯಲ್ಲ, ಆರ್ಟಿಕಲ್ ಅರವತ್ತೊಂದು ಅರವತ್ತೊಂದು ರಾಷ್ಟ್ರಪತಿಗಳ ಮಹಾಭಿಯೋಗ, ಇದನ್ನ ಇಂಪೀಚ್ಮೆಂಟ್ ಅಂತ ಕರೀತಾರೆ. ಏನಿದು ಇಂಪೀಚ್ಮೆಂಟ್ ಅಥವಾ ಮಹಾಭಿಯೋಗ ಅಂದ್ರೆ ರಾಷ್ಟ್ರಪತಿಗಳು ಅಧಿಕಾರದಲ್ಲಿ ಇರುವಾಗಲೇ ಅವರನ್ನ ಹುದ್ದೆಯಿಂದ ಕೆಳಗೆ ಇಳಿಸುವುದು, ಹುದ್ದೆಯಿಂದ ಕೆಳಗೆ ಇಳಿಸುವುದು ವಿಶೇಷ ಸಂದರ್ಭಗಳಲ್ಲಿ. ಅಂದ್ರೆ ರಾಷ್ಟ್ರಪತಿಗಳು ಯಾವುದಾದ್ರೂ ಸಂವಿಧಾನ ಬಾಹಿರವಾದಂತಹ ಕರ್ತ ಕಾರ್ಯಗಳನ್ನು ಮಾಡಿದ್ರೆ, ಆ ಕೆಲಸಗಳನ್ನು ಮಾಡಿದ್ರೆ ಮತ್ತು ವಿಧಿಗಳನ್ನು ಹೇಳಿದಾಗ ಏನು ಮಾಡಬೇಕಾಗತ್ತೆ ಅಂದರೆ ಇಂಪೀಚ್ಮೆಂಟ್ ಅಥವಾ ಮಹಾಭಿಯೋಗದ ಮೂಲಕ ರಾಷ್ಟ್ರಪತಿಗಳನ್ನ ಅವರ ಹುದ್ದೆಯಿಂದ ಕೆಳಗಿಳಿಸಲಾಗುತ್ತೆ. ಇಲ್ಲಿ ಒಂದು ವಿಶೇಷವಾಗಿ ಇರುವಂತಹ ಒಂದು ವೋಟಿಂಗ್ ಆಗುತ್ತೆ. ಇಲ್ಲಿ ಸ್ಪೆಷಲ್ ಮಾರ್ಜಿನ್ ಇರಬೇಕಾಗತ್ತೆ. ಏನು ಕೇಳಿದ್ರೆ ಎರಡೂ ಸದನಗಳಲ್ಲಿ ಎರಡೂ ಸದನಗಳಲ್ಲಿ ಮೂರನೇ ಎರಡರಷ್ಟು ಸದಸ್ಯರ ಮೂರನೇ ಎರಡರಷ್ಟು ಸದಸ್ಯರ ಹಾಜರಿ ಇದ್ದು ವೋಟಿಂಗ್ ಆಗಬೇಕಾಗತ್ತೆ. ಹಾಜರಿ ಮತ್ತು ವೋಟಿಂಗ್ ಆಗಬೇಕಾಗತ್ತೆ. ಆ ಸಂದರ್ಭದಲ್ಲಿ ಮಾತ್ರ ರಾಷ್ಟ್ರಪತಿಗಳ ಮಹಾಭಿಯೋಗ ಅಥವಾ ಇಂಪೀಚ್ಮೆಂಟ್ ಮಾಡೋಕ್ಕೆ ಸಾಧ್ಯ. ಸೊ ಎರಡೂ ಸದನಗಳಿಂದ ಇವರನ್ನ ಇಂಪೀಚ್ಮೆಂಟ್ ಪ್ರಾರಂಭ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಶುರು ಮಾಡ್ಬೋದು, ಲೋಕಸಭೆ ಅಥವಾ ರಾಜ್ಯಸಭೆ.
ಈ ಕೆಳಗಿನ ಯಾವ ಸಂವಿಧಾನದ ವಿಧಿಯು ರಾಷ್ಟ್ರಪತಿಗಳಿಗೆ ಕ್ಷಮಾದಾನದ ಹಕ್ಕನ್ನು ನೀಡುತ್ತೆ? ಸರಿಯಾದ ಉತ್ತರ Article seventy two, option A is the right answer. ರಾಷ್ಟ್ರಪತಿಗಳಿಗೆ ಕ್ಷಮಾದಾನದ ಹಕ್ಕನ್ನು ನೀಡುವ ಆರ್ಟಿಕಲ್ ಇದು ಆರ್ಟಿಕಲ್ ಎಪ್ಪತ್ತೆರಡು. ಸೊ ಆರ್ಟಿಕಲ್ ಎಪ್ಪತ್ತೆರಡು ಐದು ಬಗೆಯ ಕ್ಷಮಾದಾನಕ್ಕೆ ಅವಕಾಶ ಮಾಡಿಕೊಡುತ್ತೆ. ಐದು ಬಗೆಯ ಕ್ಷಮಾದಾನಕ್ಕೆ ರಾಷ್ಟ್ರಪತಿಗಳಿಗೆ ಅವಕಾಶ ಮಾಡಿಕೊಡುತ್ತೆ ಅವಕಾಶ ಮಾಡಿಕೊಡುತ್ತೆ. ಹಾಗಾದರೆ ಐದು ಬಗೆಯ ಕ್ಷಮಾದಾನಗಳು ಯಾವುದು ಅಂತ ನೋಡ್ತಾ ಹೋದರೆ, ಪಾರ್ಡನ್ ಅಂತ ಒಂದು, pardon, commutation, pardon, commutation, reprieve, reprieve, respite, respite ಮತ್ತು ರೆನೆಸಿವ್ ಎನ್ನುವಂತಹ ಐದು ಬಗೆಯ ಕ್ಷಮಾದಾನ ಮಾಡೋದಕ್ಕೆ ರಾಷ್ಟ್ರಪತಿಗಳಿಗೆ ಅವಕಾಶ ಇರುತ್ತೆ. ಸಂವಿಧಾನದ ಆರ್ಟಿಕಲ್ ಎಪ್ಪತ್ತೆರಡು, ಸಂವಿಧಾನದ ವಿಧಿ ಎಪ್ಪತ್ತೆರಡು ಇವರಿಗೆ ಕ್ಷಮಾದಾನ ಮಾಡುವಂಥ ಅವಕಾಶವನ್ನು ಮಾಡಿಕೊಡುತ್ತೆ. ಇದು ಯುದ್ಧ ಕೈದಿ ಕೈದಿಗಳು ಅಥವಾ ಕೈದಿಗಳಿಗೆ ಕ್ಷಮಾದಾನವನ್ನು ನೀಡುವಂಥ ಒಂದು ಅವಕಾಶ. ಕೈದಿಗಳಿಗೆ ಅವರ ನಡವಳಿಕೆಯನ್ನು ನೋಡಿಕೊಂಡು ಕ್ಷಮಾದಾನ ಮಾಡುವಂಥ ಅವಕಾಶವನ್ನು ಸಂವಿಧಾನ ಆರ್ಟಿಕಲ್ ಸೆವೆಂಟಿ ಟೂ ಅಲ್ಲಿ ರಾಷ್ಟ್ರಪತಿಯವರಿಗೆ ನೀಡುತ್ತೆ. ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಕನಿಷ್ಠ ವಯೋಮಿತಿ ಎಷ್ಟಿರಬೇಕು? ಸರಿಯಾದ ಉತ್ತರ ಕನಿಷ್ಠ ಮೂವತ್ತೈದು ವರ್ಷ ವಯಸ್ಸಾಗಿರ್ಬೇಕಾಗುತ್ತೆ. Option C is the right answer. ಇನ್ನು ರಾಷ್ಟ್ರಪತಿಯವರು ವಿಶೇಷವಾಗಿ ನೋಡಿ, ರಾಷ್ಟ್ರಪತಿಯವರು ರಾಜೀನಾಮೆ ಯಾರಿಗೆ ಕೊಡಬೇಕು ಅಂತ. ರಾಷ್ಟ್ರಪತಿಯವರು ರಾಜೀನಾಮೆ ಕೊಡಬೇಕಾದ್ರೆ ಯಾರಿಗೆ ಪತ್ರವನ್ನು ಬರಿಬೇಕಾಗತ್ತೆ ಕೇಳಿದ್ರೆ ಉಪರಾಷ್ಟ್ರಪತಿ. ತುಂಬ ಎಕ್ಸಾಮಲ್ಲಿ ಕೇಳಿದ್ದಾರೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಉಪರಾಷ್ಟ್ರಪತಿ, ರಾಷ್ಟ್ರಪತಿಯವರು ರಾಜೀನಾಮೆ ಸಲ್ಲಿಸಬೇಕಾದ್ರೆ ಉಪರಾಷ್ಟ್ರಪತಿ ಕೊಡಬೇಕು. ಅಟ್ the same time ಉಪರಾಷ್ಟ್ರಪತಿ ಒಂದು ವೇಳೆ ರಾಜೀನಾಮೆ ಸಲ್ಲಿಸುವ ಸಂದರ್ಭ ಬಂದರೆ ಅವರು ರಾಷ್ಟ್ರಪತಿಗೆ ತಮ್ಮ ಪತ್ರವನ್ನು ನೀಡಬೇಕಾಗತ್ತೆ. ಭಾರತದ ಸಶಸ್ತ್ರ ಬಲಗಳ ಸರ್ವೋಚ್ಚ ಕಮಾಂಡರ್ ಅಂತ ಯಾರನ್ನ ಕರಿತೀವಿ? ಸರಿಯಾದ ಉತ್ತರ ರಾಷ್ಟ್ರಪತಿ. Option B is the right answer. ಭಾರತದ ಸಶಸ್ತ್ರ ಬಲಗಳು ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆ. ಸೊ ಈ ಮೂರು ಸಶಸ್ತ್ರ ಬಲಗಳ ಕಮಾಂಡರ್ ಅಂತೇಳಿ ರಾಷ್ಟ್ರಪತಿಗಳನ್ನು ಕರೀತಾರೆ. ಕೇಂದ್ರಾಡಳಿತ ಪ್ರದೇಶಗಳ ಚೀಫ್ ಅಡ್ಮಿನಿಸ್ಟ್ರೇಟರ್ ಯಾರಾಗಿರ್ತಾರೆ? ಸರಿಯಾದ ಉತ್ತರ ರಾಷ್ಟ್ರಪತಿಗಳಾಗಿರ್ತಾರೆ. ಇಲ್ಲೊಂದು ವಿಶೇಷವಾದ ಅಂಶ ಇದೆ, ಏನು ಕೇಳಿದ್ರೆ ವಿಧಾನಸಭೆ ಇಲ್ಲದಿರುವಂತಹ, ನೋಡಿ, ವಿಧಾನಸಭೆ ಇಲ್ಲದಿರುವ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ರಾಷ್ಟ್ರಪತಿಗಳು ಅಡ್ಮಿನಿಸ್ಟ್ರೇಟರ್ ಆಗಿರ್ತಾರೆ ಅಡ್ಮಿನಿಸ್ಟ್ರೇಟರ್ ಆಗಿರ್ತಾರೆ. ಕೇಂದ್ರಾಡಳಿತ ಪ್ರದೇಶದಲ್ಲಿ ಯಾವುದರಲ್ಲಿ ವಿಧಾನಸಭೆ ಇಲ್ವೋ ಅಲ್ಲಿ ಮಾತ್ರ ಇವರು ಏನಾಗಿರ್ತಾರೆ, ಅಡ್ಮಿನಿಸ್ಟ್ರೇಟರ್ ಆಗಿರ್ತಾರೆ. ಸೊ ಆರು ವಿಧಾನಸಭೆ ಆರು ಯುನೈಟೆಡ್ ಟೆರಿಟರಿಯಲ್ಲಿ ಯೂನಿಯನ್ ಟೆರಿಟರಿಯಲ್ಲಿ ವಿಧಾನಸಭೆ ಇಲ್ಲ. ಆರು ಕೇಂದ್ರಾಡಳಿತ ಪ್ರದೇಶದಲ್ಲಿ ವಿಧಾನಸಭೆ ಇಲ್ಲ. ಭಾರತದಲ್ಲಿ ರಾಷ್ಟ್ರಪತಿಗಳು ಎಷ್ಟು ಅವಧಿಗೆ ಪುನರಾಯ್ಕೆ ಆಗ್ಬೋದು? ಸರಿಯಾದ ಉತ್ತರ ಯಾವುದೇ ನಿರ್ಬಂಧ ಇಲ್ಲ, ಅಂದರೆ ಎಷ್ಟು ಸಾರಿ ಬೇಕಾದರೂ ಪುನರಾಯ್ಕೆ ಆಗ್ಬೋದು. Option D is the right answer. ಈ ಕೆಳಗಿನ ಯಾವುದು ರಾಷ್ಟ್ರಪತಿಗಳ ಅಧಿಕಾರ ವ್ಯಾಪ್ತಿಗೆ ಬರೋದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಬಿ, ಮುಖ್ಯಮಂತ್ರಿಗಳ ಆಯ್ಕೆ ರಾಷ್ಟ್ರಪತಿಗಳ ಅಧಿಕಾರ ವ್ಯಾಪ್ತಿಗೆ ಬರಲ್ಲ. ಸೊ ತುರ್ತು ಪರಿಸ್ಥಿತಿ ಘೋಷಣೆ ಇರ್ಬೋದು, ಚುನಾವಣಾ ಆಯುಕ್ತರ ಆಯ್ಕೆ ಇರ್ಬೋದು ಮತ್ತು ಗವರ್ನರ್ ಆಯ್ಕೆ ಇರ್ಬೋದು, ಇವೆಲ್ಲವನ್ನು ಕೂಡ ರಾಷ್ಟ್ರಪತಿಗಳು ಮಾಡ್ತಾರೆ. ಬಟ್ ಮುಖ್ಯಮಂತ್ರಿಗಳ ಆಯ್ಕೆಯನ್ನು ರಾಷ್ಟ್ರಪತಿಗಳು ಮಾಡೋದಿಲ್ಲ. ಈ ಕೆಳಗಿನ ಯಾರಿಗೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಅವಕಾಶ ಇದೆ? ಸರಿಯಾದ ಉತ್ತರ ಈ ಮೇಲಿನ ಯಾರೂ ಅಲ್ಲ. ಅಂದರೆ ಕೇವಲ ಪ್ರಧಾನಮಂತ್ರಿಗಳು ಮಾತ್ರ ಅಲ್ಲ, ಲೋಕಸಭೆ ಸದಸ್ಯರು ಮಾತ್ರ ಅಲ್ಲ, ರಾಜ್ಯಸಭೆ ಸದಸ್ಯರು ಮಾತ್ರ ಅಲ್ಲ. ಸೊ ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಒಂದು ಎಲೆಕ್ಟ್ರಲ್ ಕಾಲೇಜ್ ಇರುತ್ತೆ, ಎಲೆಕ್ಟ್ರಲ್ ಕಾಲೇಜ್ ಇರುತ್ತೆ. ಸೊ ಈ ಎಲೆಕ್ಟ್ರಲ್ ಕಾಲೇಜಲ್ಲಿ ಹಾಗಾದರೆ ಯಾರ್ಯಾರು ಇರ್ತಾರೆ ಅಂದರೆ ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಯಾರ್ಯಾರು ಭಾಗಿಯಾಗ್ತಾರೆ ಕೇಳಿದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಗಳ ಚುನಾಯಿತ ಸದಸ್ಯರು, ರಾಜ್ಯಸಭೆಗಳ ಚುನಾಯಿತ ಸದಸ್ಯರು ಚುನಾಯಿತ ಸದಸ್ಯರು ಎಲೆಕ್ಟೆಡ್ ಮೆಂಬರ್ಸ್ ಅಂದರೆ ನಾಮನಿರ್ದೇಶಿತ ಸದಸ್ಯರಿಗೆ ಅವಕಾಶ ಇಲ್ಲ. ಹಾಗೆಯೇ ರಾಜ್ಯಗಳ ಎಮ್ ಎಲ್ ಎಗಳು, ಅದರ ಜೊತೆಗೆ ಎರಡು ಕೇಂದ್ರಾಡಳಿತ ಪ್ರದೇಶದ ಪಾಂಡಿಚೇರಿ ಮತ್ತು ದೆಹಲಿ, ಪಾಂಡಿಚೇರಿ ಮತ್ತು ರಾಷ್ಟ್ರೀಯ ರಾಜಧಾನಿ ದೆಹಲಿಯ ಎಮ್ ಎಲ್ ಎಗಳು ಅಥವಾ ಶಾಸಕರು ಕೂಡ ಇದರಲ್ಲಿ ಭಾಗಿಯಾಗಬಹುದು. ಸೊ ಇದನ್ನು ಒಳಗೊಂಡಂಥ ಒಂದು ಎಲೆಕ್ಟ್ರಲ್ ಕಾಲೇಜ್ ಲೋಕಸಭೆ ಮತ್ತು ರಾಜ್ಯಸಭೆಯ ಚುನಾಯಿತ ಸದಸ್ಯರು, ರಾಜ್ಯಗಳ ಶಾಸಕರು, ಪಾಂಡಿಚೇರಿ ಮತ್ತು ದೆಹಲಿಯ ಶಾಸಕರು ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗಿಯಾಗ್ತಾರೆ. ಈ ಕೆಳಗಿನ ಯಾರಿಗೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಮತದಾನ ಮಾಡಲು ಅವಕಾಶ ಇಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ, ಲೋಕಸಭೆ ಮತ್ತು ರಾಜ್ಯಸಭೆಗಳ ನಾಮನಿರ್ದೇಶಿತ ಸದಸ್ಯರು, ಇವರು ಭಾಗಿಯಾಗೋದಕ್ಕೆ ಅವಕಾಶ ಇಲ್ಲ. ಭಾರತದ ರಾಷ್ಟ್ರಪತಿಗಳ ಹುದ್ದೆ ಈ ಕೆಳಗಿನ ಯಾವ ಹುದ್ದೆಗೆ ತುಂಬ ಹತ್ತಿರವಾಗಿದೆ ಅಥವಾ ಸಮನಾಗಿದೆ ಅಂತ ಹೇಳ್ಬೋದು? ಸಮನಾಗಿದೆ ಅಂತ ಹೇಳ್ಬೋದು. ಸರಿಯಾದ ಉತ್ತರ ಬ್ರಿಟಿಷ್ ರಾಜನ ಹುದ್ದೆಗೆ, British king or queen, British king or queen, British ರಾಜ ಅಥವಾ ರಾಣಿ ಹುದ್ದೆಗೆ ಭಾರತದ ರಾಷ್ಟ್ರಪತಿ ಹುದ್ದೆ ತುಂಬ ಹತ್ತಿರವಾಗಿದೆ. ರಾಷ್ಟ್ರಪತಿಗಳ ಚುನಾವಣೆಗೆ ಸಂಬಂಧಿಸಿದ ಆರ್ಟಿಕಲ್ ಅಥವಾ ವಿಧಿ ಯಾವುದು?
ರಾಷ್ಟ್ರಪತಿಗಳ ಚುನಾವಣೆಗೆ ಸಂಬಂಧಿಸಿದಂಥ ವಿಧಿ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಆರ್ಟಿಕಲ್ ಫಿಫ್ಟಿ ಫೋರ್. ಆರ್ಟಿಕಲ್ ಐವತ್ನಾಲ್ಕು ಭಾರತದಲ್ಲಿ ರಾಷ್ಟ್ರಪತಿಗಳ ಚುನಾವಣೆಗೆ ಸಂಬಂಧಪಟ್ಟಂತಹ ಆರ್ಟಿಕಲ್ ಆಗಿದೆ, ಆರ್ಟಿಕಲ್ ಐವತ್ನಾಲ್ಕು. ಈ ರಾಷ್ಟ್ರಪತಿಗಳು ಭಾರತದ ಪ್ರಥಮ ಪ್ರಜೆ ಆಗಿರ್ತಾರೆ, ಪ್ರಥಮ ಪ್ರಜೆ ಆಗಿರ್ತಾರೆ. ಸೊ ಭಾರತದ ಪ್ರಥಮ ಪ್ರಜೆ ಅಥವಾ ರಾಷ್ಟ್ರಪತಿಗಳ ಚುನಾವಣೆಯನ್ನು ನಡೆಸೋದು ಯಾರು ಕೇಳಿದ್ರೆ ಭಾರತೀಯ ಚುನಾವಣಾ ಆಯೋಗ. ಭಾರತೀಯ ಚುನಾವಣಾ ಆಯೋಗ ಇವರ ಚುನಾವಣೆಯನ್ನು ನಡೆಸುತ್ತೆ. ಮತ್ತು ಇನ್ನು ವಿಶೇಷವಾಗಿ ರಾಷ್ಟ್ರಪತಿಗಳು ಪಾರ್ಲಿಮೆಂಟಿನ ಒಂದು ಭಾಗ, ಪಾರ್ಲಿಮೆಂಟಿನ ಭಾಗವಾಗಿರ್ತಾರೆ. ಅಂದರೆ ಭಾಗವಾಗಿರುತ್ತಾರೆ ಅಂದರೆ ಭಾರತದ ಪಾರ್ಲಿಮೆಂಟ್ ಅಂದರೆ ಅದರಲ್ಲಿ ಲೋಕಸಭೆ ಇರುತ್ತೆ, ರಾಜ್ಯಸಭೆ ಇರುತ್ತೆ, ಹಾಗೇನೆ ಮತ್ತು ರಾಷ್ಟ್ರಪತಿಗಳು ಇರ್ತಾರೆ. ಸೊ ಈ ಮೂರನ್ನು ಒಳಗೊಂಡಂತೆ ಪಾರ್ಲಿಮೆಂಟ್ ಅಂತ ಕರಿತೀವಿ. ಭಾರತದಲ್ಲಿ ರಾಷ್ಟ್ರಪತಿಗಳು ಎಷ್ಟು ಬಾರಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ನ್ಯಾಷನಲ್ ಎಮರ್ಜೆನ್ಸಿ ಘೋಷಣೆ ಮಾಡಿದ್ದಾರೆ? ನ್ಯಾಷನಲ್ ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಿದ್ದಾರೆ. ಸರಿಯಾದ ಉತ್ತರ ಇದುವರೆಗೆ ಮೂರು ಸಾರಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಭಾರತದಲ್ಲಿ ಘೋಷಣೆ ಮಾಡಲಾಗಿದೆ. ರಾಷ್ಟ್ರಪತಿಗಳನ್ನು ಮಹಾಭಿಯೋಗ ಮಾಡುವ ಮೊದಲು, ಇಂಪೀಚ್ಮೆಂಟ್ ಅಥವಾ ಮಹಾಭಿಯೋಗ ಅಂದರೆ ಹುದ್ದೆಯಿಂದ ತೆರವುಗೊಳಿಸುವ ಮೊದಲು ಎಷ್ಟು ದಿನದ ಮೊದಲು ಅವರಿಗೆ ನೋಟಿಸನ್ನು ನೀಡಬೇಕಾಗತ್ತೆ ಅಥವಾ ಸೂಚನೆಯನ್ನು ನೀಡಬೇಕಾಗತ್ತೆ? ಸರಿಯಾದ ಉತ್ತರ ಹದಿನಾಲ್ಕು ದಿನದ ಮೊದಲು ರಾಷ್ಟ್ರಪತಿಗಳಿಗೆ ನೋಟಿಸ್ ಅಥವಾ ಮೆಮೊವನ್ನು ನೀಡಬೇಕಾಗತ್ತೆ. ರಾಷ್ಟ್ರಪತಿಗಳ ಅನುಪಸ್ಥಿತಿಯಲ್ಲಿ ಅವರ ಕಾರ್ಯಭಾರ ಇನ್ಚಾರ್ಜ್ ಯಾರಿರ್ತಾರೆ, ಅವರ ಕಾರ್ಯಭಾರ ವಹಿಸುವವರು ಯಾರು? ಸರಿಯಾದ ಉತ್ತರ ಉಪರಾಷ್ಟ್ರಪತಿ. ಇಲ್ಲಿ ಇನ್ನೊಂದು ವಿಷಯವನ್ನು ಗಮನಿಸಿ, ರಾಷ್ಟ್ರಪತಿಗಳು ರಾಜೀನಾಮೆ ರಾಜೀನಾಮೆಯನ್ನು ಯಾರಿಗೆ ಕೊಡಬೇಕಾಗತ್ತೆ ಅಂತ. ರಾಷ್ಟ್ರಪತಿಗಳು ಒಂದು ವೇಳೆ ರಾಜೀನಾಮೆ ಕೊಡುವಂಥ ಸಂದರ್ಭ ಸೃಷ್ಟಿಯಾದರೆ ಅವರ ರಾಜೀನಾಮೆ ಲೆಟರ್ನ ಯಾರಿಗೆ ಕೊಡಬೇಕು? ಸರಿಯಾದ ಉತ್ತರ ಅದಕ್ಕೆ ಉಪರಾಷ್ಟ್ರಪತಿಗೆ ಕೊಡಬೇಕು. ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ನೋಟ್ ಮಾಡ್ಕೊಳ್ಳಿ, ಉಪರಾಷ್ಟ್ರಪತಿಗಳಿಗೆ ಕೊಡಬೇಕಾಗತ್ತೆ. ಮತ್ತು ಉಪರಾಷ್ಟ್ರಪತಿ ಒಂದು ವೇಳೆ ರಾಜೀನಾಮೆ ಸಲ್ಲಿಸೋದಾದರೆ ಯಾರಿಗೆ ಸಲ್ಲಿಸಬೇಕು ಕೇಳಿದ್ರೆ ರಾಷ್ಟ್ರಪತಿಗಳಿಗೆ ಸಲ್ಲಿಸಬೇಕು. ಭಾರತದ ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನ ಬೋಧಿಸುವವರು ಯಾರು? ಸರಿಯಾದ ಉತ್ತರ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು. Supreme Court Chief Justice Chief Justice Supreme ಕೋರ್ಟ್ನ ಚೀಫ್ ಜಸ್ಟಿಸ್ ಅಥವಾ ಮುಖ್ಯ ನ್ಯಾಯಮೂರ್ತಿಗಳು ಭಾರತದ ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದ ವ್ಯಾಜ್ಯಗಳನ್ನು ಬಗೆಹರಿಸುವವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಸುಪ್ರೀಂ ಕೋರ್ಟ್ ಅಥವಾ ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್.
ರಾಷ್ಟ್ರಪತಿಗಳ ವಿಟೋ ಪವರ್, ವಿಶೇಷ ಅಧಿಕಾರದ ವಿಟೋ ಪವರ್ ಬಗ್ಗೆ ತಿಳಿಸುವಂತಹ ವಿಧಿ ಯಾವುದು? ಸರಿಯಾದ ಉತ್ತರ ಆರ್ಟಿಕಲ್ ನೂರ ಹನ್ನೊಂದು, ವಿಧಿ ನೂರ ಹನ್ನೊಂದು ಇವರ ವಿಟೋ ಪವರ್ ಬಗ್ಗೆ, ವಿಶೇಷ ಅಧಿಕಾರದ ಬಗ್ಗೆ ತಿಳಿಸುತ್ತೆ. ಭಾರತದ ಪ್ರಥಮ ಮಹಿಳಾ ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Pratibha Devi Singh Patil. Option C is the right answer. ಮತ್ತು ಭಾರತದ ಪ್ರಸ್ತುತ ರಾಷ್ಟ್ರಪತಿ ಇದಾರಲ್ಲ ದ್ರೌಪದಿ ಮುರ್ಮು, ಇವರು ಬುಡಕಟ್ಟು ಜನಾಂಗದ ಮಹಿಳೆಯೊಬ್ಬರು ರಾಜ್ಯ ರಾಷ್ಟ್ರಪತಿಯಾಗಿರೋದು ಇದೇ ಮೊದಲು. ಮತ್ತು ಇವರು ಭಾರತದ ಹದಿನೈದನೇ ರಾಷ್ಟ್ರಪತಿ, ಭಾರತದ ಹದಿನೈದನೇ ರಾಷ್ಟ್ರಪತಿ ಆಗಿದ್ದಾರೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ, ಭಾರತದ ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಿದ್ದ ಮೊದಲ ಮಹಿಳೆ ಯಾರು? ಅಂದರೆ ಸ್ಪರ್ಧೆ ಮಾಡಿದ್ದು ಮೊದಲು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಲಕ್ಷ್ಮೀ ಸೆಹಗಲ್, ಸರೋಜಿನಿ ನಾಯ್ಡು, ಪ್ರತಿಭಾ ಪಾಟೀಲ್, ಕಮಲಾ ನೆಹರು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.